KODAGU CHANNELನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇಂದು ನಮ್ಮೊಂದಿಗೆ ಸಮಾಜ ಸೇವಕ, ಸರಳ ಸಜ್ಜನಿಕೆಯ ರಾಜಕಾರಣಿ ಗೂನಡ್ಕದ ತೆಕ್ಕಿಲ್ ಶಾಹಿದ್ ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹೇಳಿದಾಗೆ ನೀವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿದ್ರಿ, ಹಾಗೆ ರಾಜಕೀಯದಲ್ಲೂ ಕೂಡ ಗುರುತಿಸ್ಕೊಂಡು ಬರ್ತಾ ಇದ್ರಿ, ಹಾಗೆ ಒಂದಷ್ಟು ಹುದ್ದೆಗಳನ್ನ ಕೂಡ ಪಡಿತಾ ಇದ್ರಿ. ಇವತ್ತು KPCCಯ ಜನರಲ್ ಸೆಕ್ರೆಟರಿ ಆಗಿ ಕೂಡ ಇದ್ದೀರಿ. ಸರ್, ಹೀಗೆ ಒಂದು ರಾಜಕೀಯದ ಬಗ್ಗೆ ನಾವು ಹೇಳ್ತಾ ಹೋದಾಗ ಇವತ್ತು ಕಾಂಗ್ರೆಸ್ ಒಂದು ಕಾಲದಲ್ಲಿ ತೀರಾ ಕೆಳಮಟ್ಟಕ್ಕೆ ಹೋಗಿತ್ತು. ಅಂದ್ರೆ ಇಲ್ಲಿಂದ ಎಲ್ಲ ಹಂತವನ್ನ ಕಳ್ಕೊಳ್ಳುವಂತ ಹಂತ ಆಗಿತ್ತು. ನಿಮ್ಮ ನೆರೆಯ ಕೊಡಗಿನಲ್ಲಿ ಕೂಡ ಎಲ್ಲ ಬಿಜೆಪಿ ಇತ್ತು. ಆದ್ರೆ ಈ ಬಾರಿ ಮತ್ತೆ ಅದು ಕೈ ಹಿಡಿತಾ ಇದೆ, ಮತ್ತಷ್ಟು ಕಾಂಗ್ರೆಸ್ ಬಲ ಆಗ್ತಾ ಇದೆ. ಇದು ಮುಂದೆ ಹೇಗಿದೆ ಸರ್? ಈಗ ಒಂದಷ್ಟು ಯೋಜನೆಗಳನ್ನ ಕೂಡ ನೀಡಿದ್ರು, ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನೀಡಿ ಒಂದಷ್ಟು ಜನಗಳಿಗೆ ಉಪಯೋಗ ಕೂಡ ಆಗಿತ್ತು. ಆದ್ರೆ ಈಗ ಸ್ವಲ್ಪ ಅದ್ರ ಬಗ್ಗೆ ಒಂದು ಅಪಸ್ವರ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ನಮ್ಮ ಪಕ್ಷ ಸಂಘಟನೆ ಬಗ್ಗೆ ಮತ್ತು ಸರ್ಕಾರದ ಬಗ್ಗೆ ಹೇಳುದಿದ್ರೆ, ಸರ್ಕಾರ ಬಹಳ ಚೆನ್ನಾಗಿ ನಡೀತಾ ಇದೆ. ಸಿದ್ದರಾಮಯ್ಯ ಅವರ ದೂರದೃಷ್ಟಿ, ಆಡಳಿತದ ಪರಿಣತೆ, ಆರ್ಥಿಕ ಶಿಸ್ತು ಮತ್ತು ಅವರಲ್ಲಿರ್ತಕ್ಕಂಥ ಆ ಒಂದು ಇಚ್ಛಾಶಕ್ತಿ ಬಹಳ ಒಳ್ಳೆ ರೀತಿಯಲ್ಲಿ ಸರ್ಕಾರ ನಡೀತಾ ಇದೆ. ಯಾವುದೇ ಗ್ಯಾರಂಟಿಗಳು ನಿಲ್ಲಿಸುವುದಿಲ್ಲ. ನಾನು ಕೂಡ ಒಮ್ಮೆ ಹೇಳಿದ್ದೆ, ಗ್ಯಾರಂಟಿಯನ್ನು ಪುನರ್ ಪರಿಶೀಲನೆ ಮಾಡಬೇಕು, ಕೇವಲ ಬಡವರಿಗೆ ಮಾತ್ರ ಕೊಡಿ, ಇದೆಲ್ಲ ಕೆಲವರಿಗೆ ಹೆಚ್ಚಿನವರಿಗೆಲ್ಲ ಇದರ ಅಗತ್ಯ ಇಲ್ಲದವರಿಗೆ ಕೂಡ ಸಿಗ್ತಾ ಇದೆ ಅಂತೇಳಿ ಒಮ್ಮೆ ಹೇಳಿದ್ದೆ. ಬಟ್ ಅದನ್ನು ನಿಲ್ಲಿಸುವುದಿಲ್ಲ ಅಂತ ಹೇಳಿದ್ದಾರೆ. ಜೊತೆಲಿ ಇವತ್ತು ನಮ್ಮ KPCC ಅಧ್ಯಕ್ಷರು ಪಕ್ಷ ಸಂಘಟನೆ ಮಾಡಲಿಕ್ಕೆ ಹೊಸ ಒಂದು ಬೂತಲ್ಲಿ 50 ಜನರ ಕುಟುಂಬ, ಕಾಂಗ್ರೆಸ್ ಕುಟುಂಬದ ಒಂದು ಸಿದ್ಧಾಂತವನ್ನು ಇಟ್ಟುಕೊಂಡು ಆ ಬೂತಲ್ಲಿ ಎಲ್ಲ ಆಗು ಹೋಗುಗಳಿಗೆ ಕಷ್ಟ ನಷ್ಟ, ಪಕ್ಷ ಸಂಘಟನೆ, ಅಭಿವೃದ್ಧಿ ಚರ್ಚೆ ಮಾಡಿ ಒಂದು ರೂಪುರೇಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಆ ಒಂದು ಮಟ್ಟದಲ್ಲಿ ಗ್ರಾಸ್ ರೂಟ್ ನಮ್ಮ ಏನು ಹೇಳ್ತೀರಿ ಕೇಡರ್ ಮಟ್ಟದಲ್ಲಿ ಪಕ್ಷ ಬೆಳೆಸಿದರೆ ಖಂಡಿತವಾಗಿಯೂ ನಾನು ಬಹಳ ಸಂತೋಷ ಪಡೋದು. ಯಾಕಂದ್ರೆ ನಾನು ಕೇಡರಲ್ಲಿ ಬಂದವನು, ತಾಲೂಕು NSU general ಸೆಕ್ರೆಟರಿಯಾಗಿ ಜಿಲ್ಲೆ ನೇರವಾಗಿ ಮೇಲಿಂದ ಕೆಳಗೂ ಬಂದಿಲ್ಲ, ಕೆಳಗಿಂದ ಮೇಲೆಗೆ ಹೋಗಿಲ್ಲ. 36 ವರ್ಷ ಬೇಕಾಯಿತು. ಈಗ ಕೆಲವರು ಇವತ್ತೇ ಹೋಗಿ ನನಗೆ KPCC ಆಗಬೇಕು, ನನಗೆ ಇದಾಗಬೇಕು, ಅವನು NSU ಅಲ್ಲಿ ಕೆಲಸ ಮಾಡಿರುವುದಿಲ್ಲ, ಯೂತಲ್ಲಿ ಇರುವುದಿಲ್ಲ, ಮಹಿಳಾ ಕಾಂಗ್ರೆಸ್ ಅಲ್ಲೂ ಇರುವುದಿಲ್ಲ, ಅಲ್ಪಸಂಖ್ಯಾತರ ಘಟಕದಲ್ಲೂ ನೇರವಾಗಿ ಡೈರೆಕ್ಟ್ ಲ್ಯಾಂಡಿಂಗ್ ಆಗಬೇಕು ಅಂತ ಹೇಳೋರು ಇದ್ದಾರೆ.
ಬೇಕು
ಅದು ಆಗ್ಬಾರ್ದು. ಹಂತ ಬೆಳೆಯುವ ಕೇರಳ ಮಾದರಿ ಅದು. ಕೇರಳದಲ್ಲಿ ಯಾರೇ ಕೂಡ ಹಾಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅಲ್ಲಿ ಒಂದು ಸಿಸ್ಟಮ್ ಇದೆ, ಏನು ನಾಯಕರು ಕಾರ್ಯಕರ್ತರಾದವರು ಮತ್ತೆ ಪಕ್ಷದ ಕೆಲಸ ಮಾಡ್ತಕ್ಕಂಥವ್ರು ಹಿಂದೆ ಇರ್ತಾರೆ, ಮುಂದೆ ಹೋಗೋದಿಲ್ಲ. ನಾಯಕರುಗಳಿಗೆ ಆ ಒಂದು ಪ್ರೋಟೋಕಾಲ್ ಅಂತ ಹೇಳಿ ಇರ್ತದೆ ಅಲ್ಲಿ. ನಮ್ಮ ಇಲ್ಲಿ ಅದು ಕಮ್ಮಿ ಆಗಿದೆ, ಅದನ್ನು ತರಬೇಕು. ಅದು ತಂದಾಗ ವೇದಿಕೆಯಲ್ಲಿ ಎಷ್ಟು ಜನ ಇರಬೇಕು? ಪಕ್ಷದ ಪದಾಧಿಕಾರಿಗಳು ಮಾತ್ರ ಇರಬೇಕು. ಇವತ್ತು ಕೆಲವು ಕಡೆ ಏನಾಗ್ತದೆ, ಬಿಲ್ಡರ್ಗಳು ಬಂದು ಕೂತಿರ್ತಾರೆ, ಅಥವಾ ಬೇರೆ ಬೇರೆ ಆಮಿಷಕ್ಕೊಳಪಟ್ಟಂತ ಬೇರೆ ಬೇರೆ ಜನ ಬಂದಿರ್ತಾರೆ, ಆ ಸಮುದಾಯ ಈ ಸಮುದಾಯ. ಇಲ್ಲಿ ಸಮುದಾಯ ಪ್ರಶ್ನೆ ಇಲ್ಲ, ಸಮುದಾಯ ಪ್ರಶ್ನೆ ಇದೆ ಬೇರೆ ಕಡೆ. ಪಕ್ಷದ ಹುದ್ದೆಗೆ ಬಂದಾಗ ಅಲ್ಲಿ ಸಮುದಾಯ ಬರುವುದಿಲ್ಲ.
ಯಾವದ ಸಮುದಾಯನೋ ಅವನೇ ಅಧ್ಯಕ್ಷ, ಅವನ್ನ ಕೇಳಬೇಕು. ಅವ್ರು ಏನು ಹೇಳ್ತಾರೆ ಅದನ್ನ ಪಾಲಿಸ್ತಕ್ಕಂಥದ್ದು ಎಲ್ಲ ಸಮುದಾಯವರು ಮಾಡಬೇಕು. ಅದು ಪಕ್ಷ, ಅಲ್ಲಿ ಸಮುದಾಯ ಮತ್ತೆ ಬರ್ತಕ್ಕಂಥದ್ದು. ಸಮುದಾಯಗಳ ಸಮಸ್ಯೆ ಬಗ್ಗೆ, ಅವರ ಆಗು ಹೋಗುಗಳ ಬಗ್ಗೆ ಮತ್ತು ಅವರಿಗೆ ಬೇಕಾದಂಥ ಸೂಕ್ತ ಪ್ರಾತಿನಿಧ್ಯ ನಮ್ಮ ಪಕ್ಷ ಕೊಡ್ತಾ ಇದೆ. ಆ ಪ್ರಕಾರ ಸಂಘಟನೆ ಮಾಡಿದರೆ ಪಕ್ಷ ಸಂಘಟನೆ ಆಗ್ತದೆ. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತೆ ಎಲ್ಲ ಚುನಾವಣೆಯಲ್ಲಿ ಮತ್ತೆ ಸೋಲು ಗೆಲುವು ಇರುವಂಥದ್ದೇ. ಕಾಂಗ್ರೆಸ್ ಪಕ್ಷ ಎಷ್ಟೋ ಸಲ ಸೋತಿದೆ, ಗೆದ್ದಿದೆ. ಅದೇ ರೀತಿ ಬಿಜೆಪಿಯವರು 400+ ಬರ್ತದೆ ಅಂತ ಹೇಳಿದರು, ಬಹಳ ಹುಮ್ಮಸ್ಸಲ್ಲಿದ್ರು. ಮೋದಿಯವರಿಗೆ ಗೊತ್ತಿತ್ತು ಬರೋದಿಲ್ಲ ಅಂತ. ಅದಕ್ಕಾಗಿ ಬೇರೆ ಬೇರೆ ರೀತಿಯ ನಮ್ಮ ಸಮುದಾಯದವ್ರನ್ನ, ಮುಸಲ್ಮಾನರನ್ನ ಪಾಕಿಸ್ತಾನದ ಹೆಸರು ಹೇಳಿ ಅಥವಾ ಇನ್ನೊಂದು ಹೆಸರು ಹೇಳಿ ಯಾವ ರೀತಿ ಹಿಂದೂ ಭಾವನೆಯನ್ನ ಕೆರಳಿಸಿ ಮತ ಪಡೀಲಿಕ್ಕೆ ಪ್ರಯತ್ನ ಮಾಡಿದರೆ ಎಲ್ಲ ಮಾಡಿದ್ರು. ಆದ್ರೂ ಕೂಡ ಅಯೋಧ್ಯೆಯಲ್ಲಿ ಸೋತರು. ಬಹುಶಃ ಇದು ಅವರಿಗೂ ಎಚ್ಚರಿಕೆ ಅಂತೆ. ಯಾರೇ ಆದ್ರೂ ಭಾರತ ದೇಶ ಒಂದು ಒಳ್ಳೆಯ ಸಂಪದ್ಭರಿತ ದೇಶ. ಒಂದು ಕಾಲದಲ್ಲಿ ಮುಸಲ್ಮಾನರು ಆಳಿದ್ರು, ಮತ್ತೊಂದು ಕಾಲದಲ್ಲಿ ಕ್ರಿಶ್ಚಿಯನ್ರು ಆಳಿದ್ರು. ಈಗ ನಾವೆಲ್ಲ ಜಾತೀತ ಎಲ್ಲರೂ ಆಳ್ತಾ ಇದ್ದೇವೆ ಇಲ್ಲಿ. ಎಲ್ಲ ಧರ್ಮದವರಿಗೆ, ಎಲ್ಲ ಪಕ್ಷದವರಿಗೆ, ಎಲ್ಲ ಜನರಿಗೆ, ಬಡವರಿಗೆ ಸಮಾನವಾಗಿ ಬದುಕುವ ಹಕ್ಕು ಸಂವಿಧಾನ ಕೊಟ್ಟಿದೆ. ಅದರ ಪ್ರಕಾರ ನಡಿಬೇಕು. ಅಲ್ಲಿ ಹಿಂದುತ್ವದ ಬಗ್ಗೆ ಟೀಕೆ ಮಾಡುವುದಾಗಲಿ, ಮುಸ್ಲಿಂ ಸಮುದಾಯದ ಬಗ್ಗೆ ಟೀಕೆ ಮಾಡು, ಇನ್ನು ಯಾರು ತಪ್ಪು ಮಾಡಿದ್ರೆ ತಪ್ಪೇ, ಯಾರು ಒಳ್ಳೇದು ಮಾಡಿದ್ರೆ ಒಳ್ಳೇದೇ. ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಯಾರು ತಪ್ಪು ಮಾಡಬೇಡಿ ಅಂತೇಳಿ ನಂದು ಕಳಕಳಿಯ ವಿನಂತಿ.
ಅದು ಕೂಡ ಒಳ್ಳೆ ಮಾತು. ಯಾಕಂತ ಹೇಳಿದ್ರೆ ಇವತ್ತು ನೀವು ಹೇಳೋದಕ್ಕೆ ಬಹಳಷ್ಟು ಜನ ಆಮಿಷಕ್ಕೆ ಒಳಗಾಗಿರ್ತಾರೆ, ಅಥವಾ ಯಾರಿಗೋ ನನ್ಗೆ ಅವ್ರು ಗೊತ್ತು, ಇವ್ರು ಗೊತ್ತು, ನಾನು ಅವ್ರ ಕಡೆ ಇವ್ರ ಕಡೆ ಅಂತ ಹೇಳಿ ನೇರವಾಗಿ ಹೋಗಿ ಕೆಲವರು ಯಾರು ಪಕ್ಷ ಸಂಘಟನೆ ಮಾಡ್ತಾರೆ ಅವರ ಭಾವನೆಗಳಿಗೆ ಧಕ್ಕೆ ತರುವಂತದ್ದು ಕೂಡ ಮಾಡ್ತಾ ಇರ್ತಾರೆ. ಸರ್, ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈಗ ಈ ಕೊಡಗು ಭಾಗ ಮತ್ತೆ ಈ ದಕ್ಷಿಣ ಕನ್ನಡ ಈ ಕಡೆ ಭಾಗದಲ್ಲಿ ನೀವು ಹೇಳಿದಾಗೆ ಬಹಳಷ್ಟು ಜನ ಇವತ್ತು ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರು ರಾಜಕೀಯದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಆದ್ರೆ ರಾಜಕೀಯದಲ್ಲಿ ಅವರಿಗೆ ಒಂದು ಉನ್ನತ ಹುದ್ದೆ ಅಥವಾ ಟಿಕೆಟ್ ಸಿಗುವಂತದ್ದಾಗ್ಲಿ ಅಥವಾ ಉನ್ನತ ಹುದ್ದೆಗಳು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈ ಭಾಗದಲ್ಲಿ ಯುವಕರಿಗೆ ಸಿಗ್ಲಿಲ್ಲ ಬಹಳ ಹಿಂದೆ. ಕೆ.ಎಂ. ಇಬ್ರಾಹಿಂ ಮಾಸ್ಟರು, ಅದಕ್ಕಿಂತ ಮುಂಚೆ ಎಫ್.ಎಂ. ಖಾನ್ ಬಿಟ್ರೆ ಅಲ್ಲಿ MLA ಆಗ್ತಕ್ಕಂಥ, MP ಆಗ್ತಕ್ಕಂಥ ಅವಕಾಶ ಕೊಡಗು ಮತ್ತು ಈ ಭಾಗ ನಮ್ದು ಇದು ಪೆರಾಜೆ ಅಂದ್ರೆ ಇದಕ್ಕೆ ತಾಗಿಕೊಂಡಿರ್ತಕ್ಕಂಥ ಪ್ರದೇಶ. ನಂತರ ಕೊಡಗು ವಾಪಸ್. ಈ ನನ್ನ ಎರಡು ಗ್ರಾಮ ಏನ್ ನಾನು ಕೆಲಸ ಮಾಡ್ತಕ್ಕಂಥ, ನಮ್ಮ ಕುಟುಂಬ ಜಾಸ್ತಿ ಇರ್ತಕ್ಕಂಥ ಅರಂತೋಡು ಮತ್ತು ಸಂಪಾಜೆ ಗ್ರಾಮ ಕೊಡಗಿನ ಮಧ್ಯದಲ್ಲಿದ್ದೇವೆ ನಾವು, ಒಂದು ದ್ವೀಪದಾಗೆ. ಇದು ಕಳೆದ್ರೆ ವಾಪಸ್ ಪೆರಾಜೆ ಕೊಡಗಿಗೆ ಬರ್ತದೆ. ನಮ್ಮನ್ನು ಕೂಡ, ನಾವು ಕೂಡ ಜಾಸ್ತಿ ಕೊಡಗಿಗೆ ಸಂಪರ್ಕ ಇರೋರು. ಈ ಭಾಗದ ಎಲ್ಲ ಜನರಿಗೆ ಕೊಡಗಿನ ಜೊತೆ ಒಳ್ಳೆ ಸಂಬಂಧ ಇದೆ. ಕಾಸರಗೋಡು, ಕೊಡಗು, ಮಂಗಳೂರು ಇಲ್ಲಿ ಅವಕಾಶ ಕಮ್ಮಿ ಆಗಿದೆ. ಅದು ಸಿಗ್ಬೇಕು ಅಂತ ಹೇಳ್ತಕ್ಕಂಥ ಭಾವನೆ ಇದೆ. MLC ಕೊಡಬೇಕು, ಚೇರ್ಮನ್ ಕೊಡಬೇಕು, ಅದೆಲ್ಲ ಮುಂದೆ ನಮ್ಮ ಪೊನ್ನಣ್ಣ ಸಾಹೇಬರಿದ್ದಾರೆ, ಮಂತರ್ಗೌಡರು, ಎಲ್ಲ ಕೊಡಗಿನ ಹಿರಿಯ ನಾಯಕರೆಲ್ಲ ನಾವು ಕೂತು ಚರ್ಚೆ ಮಾಡ್ತೇವೆ, ಪಕ್ಷದ ಗಮನಕ್ಕೆ ತರ್ತೇವೆ. ಅದನ್ನ ನಾನು ಕೂಡ ಕ್ಲೈಮ್ ಮಾಡ್ತೇನೆ. ನೋಡುವ, ಮತ್ತೆ ಎಲ್ಲ ದೈವೇಚ್ಛೆ ಅಂತೆ. ಅಲ್ಲಾವಿನ ಅನುಗ್ರಹ ಇದ್ರೆ ಆಗ್ತದೆ. ಇದು ಇದ್ರೆ ಯಾರಿಗೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ.
ಅದು ನಿಜ.
ಅದರಲ್ಲಿ ವಿಶ್ವಾಸ ಹೊಂದಿದ್ದೇನೆ. ನೋಡುವ, ಮುಂದೆ ಅವಕಾಶ ಬರ್ಬೋದು.
ಸರ್, ಈಗ ಕೊಡಗು ಮತ್ತೆ ನಮ್ಮ ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಇವತ್ತು ಈಗ ಪೆರಾಜೆ, ಸಂಪಾಜೆ ಈ ಒಂದು ಭಾಗದಲ್ಲಿ ಈ ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷ ಹೆಚ್ಚಾಗ್ತಾ ಇದೆ. ಇತ್ತೀಚಿನ ದಿನಗಳು ಹೇಗಂತಾರೆ, ಕಾಡಾನೆ ಮಾತ್ರ ಇತ್ತು ಅಂತಿತ್ತು. ಇವಾಗ ಕೊಡಗಿನ ಭಾಗದಲ್ಲಿ ಹುಲಿ ಕೂಡ ಬರ್ತಾ ಇದೆ. ಇವತ್ತು ಬೆಳಿಗ್ಗೆ ನೋಡಿದಾಗ ಕರಡಿ ಕೂಡ ಬಂದಿದೆ. ಈ ತರ ಒಂದು ಕಾಡು ಪ್ರಾಣಿಗಳ ದಾಳಿ ನಿರಂತರವಾಗಿ ಆಗ್ತಾ ಇದೆ. ಮಾನವ ಜೀವಹಾನಿ ಆಗಿರ್ಬೋದು, ಆಸ್ತಿ ಪಾಸ್ತಿ ಈ ತರ ಎಲ್ಲ ಆಗ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಏನಾದ್ರು ವಿಶೇಷವಾಗಿ ಯೋಜನೆ ರೂಪಿಸಬಹುದಾ, ಹೇಗೆ?
ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಬಹುಶಃ ನಾವು ನೋಡ್ತಾ ಇದ್ದೇವೆ ಈ ಪ್ರದೇಶದಲ್ಲಿ. ಏನು ನಮ್ಮ ಒಂದು ವರದಿ ಇದೆಯಲ್ಲ, ಇಲ್ಲಿ ಈ ಒಂದು ಬೆಟ್ಟ ಗುಡ್ಡಗಳ ಒಂದು ಪ್ರದೇಶ, ವಯನಾಡು ಇರ್ಬೋದು, ಕಸ್ತೂರಿ ರಂಗನ್ ವರದಿ, ಈ ಭಾಗದಲ್ಲಿ ಮಾನವ ಪ್ರಾಣಿ ಸಂಘರ್ಷ ಬಹಳ ಜಾಸ್ತಿ ಇದೆ. ಅದು ನಮ್ಮ ಇಲ್ಲಿ ಮಾತ್ರ ಅಲ್ಲ, ವಯನಾಡಲ್ಲಿದೆ, ಅದೇ ರೀತಿ ಕೊಡಗಿನಲ್ಲಿದೆ, ಸುಬ್ರಹ್ಮಣ್ಯ ನಮ್ಮ ಈ ಭಾಗದಲ್ಲಿ ಕೂಡ. ನಾವೇ ಕೂಡ ಒಂದು 6 ತಿಂಗಳಿಂದ ನಾನು ಸಂಪಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ GK Hamid Goonadka ಅವರು, ಯುವಕರೆಲ್ಲ ಸೇರಿ ಫಾರೆಸ್ಟ್ ಅಧಿಕಾರಿಗಳಿದ್ದರು. ಆನೆ ನಮ್ಮ ಗೂನಡ್ಕದ ರಸ್ತೆ ಬದಿಯವರೆಗೆ ಬಂದಿದೆ. ಪೇರಡ್ಕದ ನಮ್ಮ ಮನೆ ಹತ್ರ ದೊಡ್ಡ ಒಂದು ಸೇತುವೆ ಇದೆ. ಆ ಸೇತುವೆ ಹತ್ರ ಆನೆ ಬಂದು ನಿಂತುಕೊಂಡೆ. ಎಲ್ರಿಗೂ ಬಹಳ ಭಯ ಆಯ್ತು. ಬಹುಶಃ ಅದೇ ರೀತಿ ಅದನ್ನ ಕಾಡಿಗೆ ಓಡಿಸ್ತಕ್ಕಂಥ ಕೆಲಸ ಆಯ್ತು. ಬಹಳ ನಾವು ಸರ್ಕಾರದ ಮೇಲೆ, ಅರಣ್ಯ ಸಚಿವರಲ್ಲಿ, ಮುಖ್ಯಮಂತ್ರಿಯವರಲ್ಲಿ, ಅಧಿಕಾರಿಗಳಲ್ಲಿ ಎಲ್ಲ ಒತ್ತಡ ಹಾಕಿದ್ದೇವೆ. ಬಹುಶಃ ಈ ಪ್ರಾಣಿಗಳ ಬುದ್ಧಿಯನ್ನ ನಮಗೆ ಊಹಿಸ್ಲಿಕ್ಕೆ ಸಾಧ್ಯ, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ. ಆ ಸಂಘರ್ಷ ನಡೀತಾ ಇದೆ. ಅದಕ್ಕೆ ಪರಿಹಾರ ಮಾಡೋದು ಬಹಳ ಕಷ್ಟದ ಕೆಲಸ ಕೂಡ. ಈಗ ಹುಲಿಯನ್ನ ನಮಗೆ ಅದರ ಸಂಖ್ಯೆ ಕಡಿಮೆ ಆಗಿದೆ. ಈಗ ನಮ್ಮ ಪ್ರದೇಶಗಳಿಗೆ ಬರ್ತದೆ, ಯಾಕೆ ಬರ್ತದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಒಳಗೆ ಬೇಕಾದ ಸವಲತ್ತುಗಳಿಲ್ವಾ, ತಿನ್ಲಿಕ್ಕೆ ಆಹಾರ ಇಲ್ಲದೆ ಬರ್ತಾ ಇದೆಯಾ, ಮರ ಕಡಿಮೆಯಾಗಿ ಬರ್ತಾ ಇದೆಯಾ, ಆನೆಗೆ ತಿನ್ಲಿಕ್ಕೆ ಬೇಕಾದಂತ ಸಿಗುದಿಲ್ವಾ, ಕರಡಿ ಯಾಕೆ ಬರ್ತಾ ಇದೆ, ಎಲ್ಲ ಅಧ್ಯಯನ ಮಾಡ್ತಾ ಇದ್ದಾರೆ. ಬಹುಶಃ ಇದು ಇವತ್ತು ಅದನ್ನ ಯಾವ ರೀತಿ ಇದು ಮಾಡೋದು ಅಂತ ಎಲ್ಲರಿಗೂ ಒಂದು ದೊಡ್ಡ ಆಲೋಚನೆ ಮಾಡ್ತಾ ಇದ್ದಾರೆ. ಮಾನವ ಹತ್ಯೆ ಆಗ್ತಾ ಇದೆ, ಮನುಷ್ಯರನ್ನ ಕೊಲ್ತಾ ಇದೆ. ಈಗ ಪ್ರಾಣಿನೂ ಬೇಕು ನಮಗೆ, ಮನುಷ್ಯರು ಬೇಕು. ಪ್ರಾಣಿ ಪ್ರಾಣಿಯಾಗಿ ಜೀವಿಸುವುದಿಲ್ಲ, ಈಗ ಮನುಷ್ಯರ ಜೊತೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಸರ್ಕಾರ ಒಂದು ಒಳ್ಳೆಯ ಸಮಿತಿಯನ್ನು ಮಾಡಿ, ಈಗ ಆನೆಗೆ ತುಂಬಾ ತಂತಿ ಬೇಲಿಗಳು ಹಾಕಿದ್ರು, ಸೋಲಾರ್ ಬೇಲಿಗಳು, ಅಥವಾ ದೊಡ್ಡ ಸುರಂಗವನ್ನ ತೊರೆದು ಅದನ್ನ ಸಂಚಲ ಮಾಡಿ ಬರದಾಗೆ ಮಾಡಿ ಬರ್ತಾ, ಆದ್ರೂ ಬರ್ತದೆ, ಸಾಕಾಗುವುದೇ ಇಲ್ಲ. ಆನೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಅಲ್ಲ, ಇದೇ ನೋಡುವ, ಸರ್ಕಾರ ಅದರ ಬಗ್ಗೆ ಪರಿಶೀಲನೆ ಮಾಡ್ತದೆ. ಈಗ ಪರಿಹಾರ ಕೂಡ ಜಾಸ್ತಿ ಮೊತ್ತವನ್ನು ಕೂಡ ಹೆಚ್ಚು ಮಾಡಿಸಿದ್ದಾರೆ ಪ್ರಾಣಿ ಸಂಘರ್ಷದಲ್ಲಿ ಮೃತಪಟ್ಟವರಿಗೆ. ಅದನ್ನ ಹೆಚ್ಚಿನ ಸಂಖ್ಯೆ 25 ಲಕ್ಷ ಮಾಡಬೇಕು ಅಂತೆಲ್ಲ ನಾವು ಹೇಳಿದ್ದೇವೆ, ನೋಡುವ ಆಗ್ಬೋದು. ಜೊತೆಲಿ ನಾವು ಕೂಡ ಸ್ವಲ್ಪ ಜಾಗ್ರತೆಯಲ್ಲಿ, ಸಮೀಪ ಕಾಡು ಪ್ರದೇಶದಲ್ಲಿ ವಾಸ ಇರ್ತಕ್ಕಂಥವ್ರು ಬಹಳ ಜಾಗ್ರತೆಯಾಗಿ ನಾವೇ ಕೂಡ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಹೆಚ್ಚು ಮಾಡಬೇಕು. ಪ್ರಾಣಿಗೆ ಗೊತ್ತಿರೋದಿಲ್ಲ, ನಮಗೆ ಮನುಷ್ಯನಿಗೆ ಗೊತ್ತಿದೆ ಪ್ರಾಣಿ ಬಂದ್ರೆ ಏನಾಗ್ಬೋದು. ಅವಾಗ ನಾವೇ ಮುನ್ನೆಚ್ಚರಿಕೆ ವಹಿಸುವುದು ಸೂಕ್ತ.
ವೀಕ್ಷಕರಿಗೆ ಒಂದು ಚಿಕ್ಕ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಅಪ್ಪಟ ರೇಷ್ಮೆ ಸೀರೆಗಳ ಬೃಹತ್ ಮಳಿಗೆ ZRN Kaveri silk. ಅಪ್ಪಟ ರೇಷ್ಮೆಯಿಂದ ನೇಯ್ದ ಮೈಸೂರು ಸಿಲ್ಕ್ಸ್, ಕಾಂಜೀಪುರಂ, ಧರ್ಮಾವರಂ, ಚಾಮುಂಡಿ ಸಿಲ್ಕ್ಸ್ ಹಾಗೂ ನಲ್ಲಿ ಸಿಲ್ಕ್ ಸೀರೆಗಳು ರಿಯಾಯಿತಿ ದರದಲ್ಲಿ ಮಾರಾಟ.
ನೂತನ ಡಿಸೈನ್ಗಳು, ಮಹಿಳೆಯರ ಮನಮೆಚ್ಚುವ ಗುಣಮಟ್ಟದ ಸೀರೆಗಳು, ಅತ್ಯಾಕರ್ಷಕ ಆಫರ್ಗಳು. ಅಲ್ಲದೆ ZRN Art and Craft ಎಂಪೋರಿಯಂನಲ್ಲಿ ಅತ್ಯಂತ ಕಲಾತ್ಮಕ ಕರಕುಶಲ ಕೆತ್ತನೆಯ ಕಲಾಕೃತಿಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಲಭ್ಯವಿದೆ. ಎಲ್ಲ ವಸ್ತುಗಳ ಮೇಲೆ ಶೇಕಡ 30ರಷ್ಟು ವಿಶೇಷ ರಿಯಾಯಿತಿ. ಈ ವಿಶೇಷ ರಿಯಾಯಿತಿ ಕೆಲವೇ ದಿನಗಳು ಮಾತ್ರ. ಇಂದೇ ZRN Kaveri silks ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಅಚ್ಚುಮೆಚ್ಚಿನ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ZRN Kaveri Silks Arts and Craft Emporium, pure silk, Mysore silk, Kanjeevaram, Dharmavaram and wedding collections only at ZRN Kaveri Silks.
ಇಂದೇ ಭೇಟಿ ನೀಡಿ ZRN Kaveri Silks Art and Craft Emporium, KSRTC depot ಸಮೀಪ, GT ರಸ್ತೆ, ಮಡಿಕೇರಿ.
Phone 08272224786. ZRN Kaveri Silks, Madikeri.
Shining senses in your life. Desirable designs gives you treasured memory. Sharda Jewelers.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, 10%ರಷ್ಟು ರಿಯಾಯಿತಿ. ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near ICICI Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. ಮೊಬೈಲ್ 9483785482, 8618590726. All India Handlooms, Madikeri.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ. ಸರ್, ಹಾಗೆ ನೀವು ಹೇಳಿದ್ರಿ, ಕೊಡಗಿನ ಭಾಗದಲ್ಲೂ ಕೂಡ ಒಂದಷ್ಟು ಕೆಲಸವನ್ನ ಕೂಡ ಮಾಡಿದ್ರಿ, ಹಾಗೆ ಅಲ್ಲಿನ ವಲಯ ಕಾಂಗ್ರೆಸ್ ಅಧ್ಯಕ್ಷ ಕೂಡ ಆಗಿದ್ರಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ. ಹಾಗೆ ಅದರ ಒಂದು ಉಸ್ತುವಾರಿ ಆಗಿದ್ರಿ.
ಉಸ್ತುವಾರಿಯಾಗಿದ್ದು. KPCC.
ಈ ಒಂದು ಸಂದರ್ಭದಲ್ಲಿ ಅಲ್ಲಿನ ಎರಡು ಪ್ರತಿಫಲವಾಗಿ ಎರಡೂ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಗೆದ್ದು ಬಂದಿದೆ. ಒಂದು ಕಡೆಯಿಂದ ಪೊನ್ನಣ್ಣನವರು, ಮತ್ತೊಂದು ಕಡೆಯಿಂದ ಡಾಕ್ಟರ್ ಮಂತರಗೌಡ ಇವರು. ಹೇಗೆ ಕೊಡಗಿನ ಅಭಿವೃದ್ಧಿ ಸಾಗ್ತಾ ಇದೆ ಸರ್? ಈ ಒಂದು 20-25 ವರ್ಷದ ಒಂದು ಅಂತರದಲ್ಲಿ ಕಾಂಗ್ರೆಸ್ ಬಂದಿದೆ, ಇದರ ಒಂದು ಗುರಿ ಏನಿದೆ, ಯಾವ ರೀತಿ ಸಾಗ್ತಾ ಇದೆ?
ಬಹಳ ಹಿಂದೆ ಸುಮಾ ವಸಂತ್ ಅವರು, ಎಂ ಎಂ ನಾಣೆ, ಇವರು ನಮ್ಮ ಹಿರಿಯರಿದ್ರಲ್ಲ ಗೌಡ್ರು, ಅಧ್ಯಕ್ಷ, DCC ಅಧ್ಯಕ್ಷರಾಗಿ ಸಚಿವರಾಗಿದ್ದರು.
DC Madappa.
ಅಲ್ಲ, ಮಾದಪ್ಪ ಅಲ್ಲ, ಇನ್ನೊಬ್ರು ನಮ್ಮ ಚಿನ್ನಪ್ಪ, ಡಿ ಎ ಚಿನ್ನಪ್ಪ ಸಾಹೇಬ್ ಅವರು, ಸುಮಾ ವಸಂತ್, ಎಂ ಎಂ ನಾಣಯ್ಯ ಎಲ್ಲ ಹಲವು ಹಲವು ಜನರು ಅಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ಜನ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ ಕೊಡಗಿನಲ್ಲಿ.
ಯಾರು?
ಆವಾಗಲೇ ನಮಗೆ ಅಲ್ಲಿ NSUI, youth Congress ಮುಖಾಂತರ ಸಂಪರ್ಕ ಇತ್ತು. ಕಾಸಿಂ ಅವರು ಒಂದು ಕಾಲದಲ್ಲಿ, ಕರುಂಬಯ್ಯ ಅವರು ಎಲ್ಲ ಬಹಳ ಹಿರಿಯ ನಾಯಕರು. ಅವರೆಲ್ಲ ನಮಗೆ ಎಲ್ಲ ಬಹಳ ಪರಿಚಯ ಇದ್ದಂಥವ್ರು. ನಮ್ಮ ಪ್ರೇಮ ಕಾರ್ಯಪ್ಪ ಅವರು ಕೊಡಗಿನಿಂದ ಹೋಗಿ ಬೆಂಗಳೂರಿನಲ್ಲಿ ಮೇಯರಾಗಿ ಸೇವೆ ಸಲ್ಲಿಸಿ ಬಹಳ ಕೊಡಗು ಕಾಂಗ್ರೆಸ್ನ ಭದ್ರಕೋಟೆ ಇತ್ತು ಒಂದು ಕಾಲ. ಎಲ್ಲ ಕಡೆ ಭದ್ರಕೋಟೆ ಇತ್ತು. ಕ್ರಮೇಣ ಈ ಕೋಮುವಾದ ಮತ್ತು ಬೇರೆ ಬೇರೆ ಕಾರಣದಿಂದಾಗಿ ಪಕ್ಷ ಅವನತಿ ಹತ್ರ ಹೋಯಿತು. ಈಗ ಬೆಳೀತಾ ಇದೆ. ಕೊಡಗಿನ ಹಿರಿಯ ನಾಯಕರಾದಂಥ ಚಂದ್ರಕಲಾ ಅವರು ಇರ್ಬೋದು, ನಮ್ಮ ವೀಣಾಚೆ ಅವರು ಎಲ್ಲ ಅವರ ಎಲ್ಲರೂ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ಕೆಲವು ತಪ್ಪುಗಳು ಎಲ್ಲರ ಹತ್ರ ಆಗಿರ್ತದೆ. ನಾವು ಅಲ್ಲಿ ವೀಕ್ಷಕರಾಗಿ ಬಂದ ನಂತರ ಅಲ್ಲಿ ಒಂದು ಸಮಗ್ರ ಬದಲಾವಣೆ ಆಯಿತು. ಪೊನ್ನಣ್ಣ ಅವರನ್ನ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರು ಅವರಿಗೆ ಒಂದು ಟಾಸ್ಕ್ ಕೊಟ್ಟರು, ನೀವು ಕೊಡಗಲ್ಲಿ ಹೋಗಿ ಕೆಲಸ ಮಾಡಿ ಅಂತ. ಅವರು ಪ್ರಾರಂಭದಿಂದ ಮಾಡುವಾಗ ನನ್ನ ಉಸ್ತುವಾರಿ ಕ್ಷೇತ್ರ ವಿರಾಜಪೇಟೆ, ನನಗೂ ಒಂದು ಸೂಚನೆ ಬಂತು, ಪೊನ್ನಣ್ಣ ಅವರು ಅಲ್ಲಿ ಮುಂದೆ ಅಭ್ಯರ್ಥಿ ಆಗುವಂಥ ಸಾಧ್ಯತೆ ಇದೆ, ಅವರೇ ಅಭ್ಯರ್ಥಿ ಆಗ್ತಾರೆ. ಆ ನಿಟ್ಟಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದರು. ಎಲ್ಲ ಸಾಮಾಜಿಕ ಜಾಲತಾಣ ಬಲಪಡಿಸಿದ ನಾವು, ಯುವ ಕಾಂಗ್ರೆಸ್ಸು, NSUI, ಮಹಿಳಾ ಕಾಂಗ್ರೆಸ್ಸು, ಬ್ಲಾಕು, ನಾನು ಎಲ್ಲ ಕ್ಷೇತ್ರಗಳಿಗೆ ಹೋಗಿದ್ದೇನೆ. ಪ್ರತಿಯೊಂದು ಗ್ರಾಮಕ್ಕೆ, 3 ಬ್ಲಾಕಿನ ವಿರಾಜಪೇಟೆಯ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ಕೊಟ್ಟು ಸಂಘಟನೆ ಮಾಡಿದೆ. ಅವಾಗ ಸ್ವಲ್ಪ ಜನರಿಗೆ ನಮ್ಮ ಹತ್ರ ಬೇಸರ ಇತ್ತು, 3 ಬ್ಲಾಕ್ ಅಧ್ಯಕ್ಷರನ್ನು ಚೇಂಜ್ ಮಾಡಿದ್ದಾರೆ ಅಂತೇಳಿ. ಹೊಸ 3 ಬ್ಲಾಕ್ ಅಧ್ಯಕ್ಷರುಗಳನ್ನು ಅವರಿಗೆ ಹಿಂಸೆ ಕೊಟ್ಟು ಆಗಾಗ ಫೋನ್ ಮಾಡಿ ಅವರು ನಮಗೆ ಬೈತಾ ಇದ್ರು, ಹೊಸ ಅಧ್ಯಕ್ಷರು ಯಾಕೆ ನಮ್ಮನ್ನು ಮಾಡಿದ್ರು ಇವರು ಅಂತ. ಅಷ್ಟು ಕಾಟ ಕೊಟ್ಟಿದ್ದೇನೆ ನವೀನ್ ಅವರಿಗೆ, ರಂಜಿ ಪುಣಚ ಅವರಿಗೆ, ಇಸ್ಮಾಯಿಲ್ ಅವರಿಗೆ. ಅವ್ರು ಕೇಳಿ ನೋಡಿ, ಯಾವತ್ತೂ ಕೂಡ ಡೈಲಿ ಫೋನ್ ಮಾಡೋದು, DCC ಅಧ್ಯಕ್ಷರಿಗೆ ಫೋನ್ ಮಾಡೋದು. ನಾವೊಂದು ಕೆಲಸವನ್ನ ಮಾಡಿದರೆ ಬಿಡ್ಲಿಕ್ಕಿಲ್ಲ. ಅವರಿಗೆ ನಮ್ಮ ಮೇಲೆ ಬೇಜಾರಾಯಿತು. ಆದರೂ ನಾನು ಹೇಳಿದೆ, ಇಲ್ಲಿ ಕಾಂಪ್ರಮೈಸ್ ಇಲ್ಲ, ಪಕ್ಷ ಸಂಘಟನೆ ಅದು ನಾವು ಹೇಳಿದಾಗೆ ನೀವು ಕೇಳಬೇಕು, ನಮ್ಮ ಉದ್ದೇಶಕ್ಕೆಲ್ಲ ನಿಮ್ಮ ಉದ್ದೇಶ. ಮತ್ತು ಪೊನ್ನಣ್ಣವರು ಬಹಳ ಪೂರಕವಾಗಿ ಸ್ಪಂದನೆ ಮಾಡಿದರು. ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಅವರು ವೈಯಕ್ತಿಕವಾಗಿ ತುಂಬ ಹಣವನ್ನು ವ್ಯಯ ಮಾಡಿದರು, ರಸ್ತೆಗಳಿಗೆ, ಮತ್ತೊಂದಕ್ಕೆ, ಬಡವರಿಗೆ ಬಹಳ ಒಳ್ಳೆ ಕೆಲಸ ಮಾಡಿದರು ಅವರು. ನಂತರ ಇಲ್ಲಿ ನಮ್ಮ ಮಂತ್ರಗೌಡರನ್ನ ಕೂಡ ಅಲ್ಲಿ MLA ಆಗಿ ಬರ್ತಾರೆ ಅಭ್ಯರ್ಥಿಯಾಗಿ. ಅವರು ಕೂಡ ಆ ಪಕ್ಷದ ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡಿ ಇಬ್ಬರು ಯುವಕರು, ಯುವಕರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆದ್ರೂ ಯುವಕರಲ್ಲ ಹಿರಿಯರಲ್ಲ, ಮತ್ತೆ ನಾವೆಲ್ಲ ಸಮಾನ. ಮಂತ್ರಗೌಡರು ಇನ್ನು ಸ್ವಲ್ಪ ಸಣ್ಣವರೇ. ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರು, ಒಳ್ಳೆ ಸಂಘಟನೆ ಮಾಡಿದ್ರು. ಎಲ್ಲ ಹೊಸ ಯುವಕರ ಹುರುಪನ್ನು ನೋಡಿ ಕೊಡಗಿನ ಜನ ಸಂಪೂರ್ಣವಾಗಿ ಬೆಂಬಲ ಕೊಟ್ಟರು. ಆ ಬೆಂಬಲಕ್ಕೆ ತಕ್ಕವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಪೂರಕವಾಗಿ. ಪೊನ್ನಣ್ಣವರು ಅಂತ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ, ಮಂತ್ರಗೌಡರು ಅದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರು ಮುಂದಿನ ದಿನದಲ್ಲಿ ಸಚಿವರಾಗಬೇಕು ಕೊಡಗಿಗೆ. ಕೊಡಗಿನ ಒಳ್ಳೆಯ ಖಾತೆ ಅವರಿಗೆ ಇಬ್ಬರಿಗೆ ಸಿಗಬೇಕು. ಪೊನ್ನಣ್ಣ ಅವರಿಗೆ ಕಾನೂನು ಮತ್ತಿತರ ಒಳ್ಳೆ ಒಳ್ಳೆ ಖಾತೆ ಸಿಕ್ಕಿದ್ರೆ ಬಹಳ ಒಳ್ಳೆ ನಿಭಾಯಿಸ್ತಕ್ಕಂಥ ಇದಿದೆ. ಒಳ್ಳೆಯ ಹಬ್ಬ ನಮ್ಮ ಬಹಳ ನನಗೆ ಬಹಳ ಹೆಮ್ಮೆ ಇದೆ. ನಾವು ಹಲವು ಬಡವರ ಕೇಸು ಕೊಟ್ಟಾಗ ಫ್ರೀಯಾಗಿ ಮಾಡಿದ್ರು ಅವರು. ನಮ್ಮ ಇಲ್ಲಿ ಮಸೀದಿ ಇರ್ಬೋದು, ಒಂದು ಅರಣ್ಯ ಅಕ್ರಮ ಮಾಡಿದಂಥ ಜಾಗದ ಒಂದು ಕೇಸ್ ಇತ್ತು. ಆ ಕೇಸನ್ನು ನಾನು ಹೋಗಿ ಹೇಳಿದೆ, ಎಲ್ಲ ನನ್ನ ಕುಟುಂಬದವರು ಬಡವರು ಇರ್ತಕ್ಕಂಥವ್ರು, ಗೂನಡ್ಕದ ದರ್ಖಾಸ್ ಏರಿಯಾದಲ್ಲಿ ಸಂಪಾಜೆ ಗ್ರಾಮ ಉಚಿತವಾಗಿ ಮಾಡಿದ್ರು.
ಮಾಡ್ತಾ ಇದ್ದಾರೆ ಈಗ. ಮತ್ತೆ ಸಮೀಪದ ಒಂದು ಮಸೀದಿದು ಒಂದು ಸಮಸ್ಯೆ ಇತ್ತು. ನಮ್ಮ ಪೇರಡ್ಕದ ಅಧೀನದಲ್ಲಿದ್ದ ಗೂನಡ್ಕ ಮಸೀದಿ, ಅವರೆಲ್ಲ ಯಾರನ್ನ ಹೋಗಿ ಒಬ್ಬರನ್ನ ಭೇಟಿಯಾಗಿದ್ರು. ನಾನು ಹೇಳಿದೆ, ನೀವು ಯಾರ ಹತ್ರನೂ ಭೇಟಿ ಆಗಬೇಡಿ, ಪೊನ್ನಣ್ಣನ ಹತ್ರ ಭೇಟಿಯಾಗಿದ್ದಲ್ಲಿ ಕರ್ಕೊಂಡೋಗಿ ಭೇಟಿ ಮಾಡಿಸಿ ಅದಕ್ಕೆ ಎಲ್ಲ ಪರಿಹಾರ ಮಾಡಿಸಿಕೊಟ್ರು ಅವರು. ನ್ಯಾಯ ಬಿಟ್ಟರಲ್ಲ, ನ್ಯಾಯಯುತವಾಗಿ ಅವರು ಯಾವುದೇ ಹಣವನ್ನು ತಗೊಳ್ಳದೆ ಬಡವರ ಕೆಲಸ, ಸಂಘ ಸಂಸ್ಥೆ ಕೆಲಸ, ಧಾರ್ಮಿಕ ಸಂಸ್ಥೆ, ಅದು ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಮಸೀದಿ, ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಅವರ ಉದ್ದೇಶ. ಅದೇ ನಮ್ಮ ಕಾಂಗ್ರೆಸ್ನ ಸಿದ್ಧಾಂತ, ನಂದು ಸಿದ್ಧಾಂತ ಅದೇ, ನಮ್ಮ ಎಲ್ಲರ ಸಿದ್ಧಾಂತ ಅದೇ. ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದಾಗಿದೆ. ಮಂತರಗೌಡರು ಇವರು ನಮ್ಮ ದೊಡ್ಡ ಆಸ್ತಿ ಕೊಡಗಿನಲ್ಲಿ. ಅವ್ರು ಮಾತ್ರ ಅಲ್ಲ, ಉಳಿದ ಪಕ್ಷದ ಎಲ್ಲ ನಾಯಕರು, ಹಿರಿಯ ನಾಯಕರು, ಕಿರಿಯ ನಾಯಕರು, ಮತ್ತೆ ಅವರ ಇಬ್ಬರಿಂದಾಗಿಯೇ ಬಂದಿಲ್ಲ. ಕಾರ್ಯಕರ್ತರ ಶ್ರಮ, ಕಾರ್ಯಕರ್ತರ ಶ್ರಮ ಇದೆ. ಕಾರ್ಯಕರ್ತರ ಹಗಲು ರಾತ್ರಿ ಅನ್ನೋದು ದುಡಿದಂಥದ್ದು, ಅದರ ಹಿಂದೆ ಇರುವಂಥ ದೊಡ್ಡ ಒಂದು ತಂಡನೇ ಇದೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಲೇಬೇಕು.
ಹಾಗೆ ಒಂದು ಕೊಡಗಿನಲ್ಲಿ ಇವತ್ತು ಕಾಂಗ್ರೆಸ್ ಮತ್ತೆ ನೆಲೆಯನ್ನ ಕಂಡುಕೊಳ್ಳುವಾಗಾಯ್ತು. ಹಾಗೆ ಇವತ್ತಿನ ದಿನಮಾನಸ ನೋಡೋದಾದ್ರೆ ಕೆಲವರು ಹೇಗಂತಾರೆ, ರಾಜಕೀಯಕ್ಕೆ ಏನೋ ಒಂದು ಉದ್ದೇಶ ಇಟ್ಕೊಂಡ್ ಬರ್ತಾರೆ. ಅಂದ್ರೆ ನಾನು ಇವತ್ತು ರಾಜಕೀಯಕ್ಕೆ ಬಂದಾಗ ಈ ಒಂದು ಹುದ್ದೆ ನಂಗೆ ಸಿಗ್ಬೇಕು ಅಥವಾ ಈ ಒಂದು ಸ್ಥಾನಕ್ಕೆ ನಾನು ಹೋಗ್ಬೇಕು ಅಂತ. ಅದಿಲ್ಲದಾಗ ಮತ್ತೆ ಪಕ್ಷಾಂತರ ಮಾಡ್ಕೊಂಡು ಹೋಗುವಂಥದ್ದು, ದೂರುವಂಥದ್ದು ನಡೀತಾ ಇದೆ. ಹಾಗೆ ಒಬ್ಬ ಒಂದು ಯುವಕ ಇರ್ಬೋದು ಅಥವಾ ಯಾರೋ ಒಬ್ರು ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಏನ್ ಹೇಳಿಕ್ ಬಯಸ್ತಾರೆ? ಯಾವ ರೀತಿ ಅವರು ಬರಬೇಕು, ಯಾವ ರೀತಿ ಕೆಲಸವನ್ನ ಮಾಡ್ತಾ ಬರಬೇಕು ಅಂತ?
ನಂದು ಪ್ರಥಮ ಕೆಳಗೆ ಯುವಕರಿಗೆ ಯಾವುದೇ ಒಂದು ಪಕ್ಷದಲ್ಲಿ ಸೇರಿದ್ರೆ ಆ ಪಕ್ಷದಲ್ಲಿ ಇರಬೇಕು, ಆ ಸಿದ್ಧಾಂತದಲ್ಲಿ. ಆ ಸಿದ್ಧಾಂತದಲ್ಲಿ ಇದ್ರೆ ಕೂಡ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು. ಯಾರು ಕೂಡ ಸಮಾಜ ಸೇವೆ ಬರೋದು, ಪಕ್ಷದಲ್ಲಿ ಸೇರೋದು ಇನ್ನೊಬ್ಬರಿಗೆ ತೊಂದರೆ ಮಾಡ್ಲಿಕ್ಕೆಲ್ಲ, ಸಹಾಯ ಮಾಡ್ಲಿಕ್ಕೆ. ಕೆಲವು ಕಡೆ ಕೆಲವರಿಗೆ ಸಹಾಯ ಮಾಡುವಾಗ ಇನ್ನೊಬ್ಬರಿಗೆ ತೊಂದರೆ ಆಗ್ತದೆ. ಅದು ಬಿಟ್ಟು ನಾವು ನಮ್ಮಲ್ಲಿ ಸಹಾಯದ ಮನೋಭಾವನೆ, ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವ ದೂರದೃಷ್ಟಿ ಇರಬೇಕು. ಜೊತೆಯಲ್ಲಿ ಅತ್ಯಾಸೆ ಇರಬಾರ್ದು, ಆಸೆ ಇರಬೇಕು. ನನಗೆ MLC ಆಗಬೇಕು, ಸಚಿವ ಆಗಬೇಕು ಅಂತ ಆಸೆ ಇದೆ. ನನಗೇನು ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಧಾನಮಂತ್ರಿ ಕನಸು ನೆನೆಸಿ ನಾನು ಎನಿಸಿ ತಪ್ಪಾಗ್ತದೆ. ನಮಗೆ ಎಷ್ಟು ಸಾಧ್ಯತೆ ಇದೆ ಅದನ್ನ ಮುಂದಾಲೋಚನೆ ಬೇಕು. ಇಲ್ಲದಿದ್ರೆ ಪ್ರಗತಿ ಆಗುದಿಲ್ಲ. ವಿಷನ್ ಬೇಕು, ಒಂದು ಗುರಿ ಬೇಕು, ಒಂದು ದೃಷ್ಟಿ ಬೇಕು. ಆ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡಬೇಕು. ಮತ್ತೆ ಕೋಮುವಾದಕ್ಕೆ ಯಾರು ಹೋಗಬೇಡಿ, ಯಾವ ಯುವಕರು ಕೂಡ ಕೋಮುವಾದ ಮಾಡದೆ ಮತ್ತೆ ಕೆಲಸ ಮಾಡಬೇಕು. ನಾನು ಬೆಳಿಗ್ಗೆ 6 ಗಂಟೆಯಿಂದ ಪ್ರಾರಂಭ ಮಾಡಿದರೆ ರಾತ್ರಿ 12 ಗಂಟೆವರೆಗೆ. 12 ಗಂಟೆಗೆ ಫೋನ್ ಮಾಡಿದ್ರು ನಾನು ಅಟೆಂಡ್ ಮಾಡ್ತೇನೆ, 2 ಗಂಟೆಗೆ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತೇನೆ. ಜನರ ಜೊತೆ ಜನರಿಗಾಗಿ. ಮತ್ತೆ ನನಗೆ ಎಲ್ಲ ಏನಂದ್ರೆ ನನ್ನ ಹತ್ರ ಯಾರು ಬರುವುದಿಲ್ಲ, ಎಲ್ಲ ಫೋನಲ್ಲೇ ಮಾತಾಡ್ತಾರೆ. ಯಾಕೆ ನಾನು ಫೋನ್ ಅಟೆಂಡ್ ಮಾಡ್ತೇನೆ. ಸೀಟ್ ಆಗಬೇಕಾದ್ರೆ ಅಥವಾ ಇನ್ನೊಂದು ಕೆಲಸ ನಾವು ಫೋನಲ್ಲೇ ಮಾಡ್ತೇವೆ. ನೀವು ಬನ್ನಿ, ಇಲ್ಲಿ ಕಾದು ನಿಲ್ಲಿ, ಅವರ ಸಮಯ ವ್ಯರ್ಥ ಮಾಡುದು, ಬಂದು ನಮ್ಮ ಮನೆಯಲ್ಲಿ ಕಾಯ್ಲಿ, ತುಂಬಾ ಜನ ಕಾಣ್ಲಿ ಅಂಥದ್ದು ನಮ್ಮ ಹತ್ರ ಇಲ್ಲ. ಏನು ಆಗ್ತದೆ ಆಗಿಂದಾಗ ಮಾಡಿ ಬಿಡ್ತಾನೆ. ಮತ್ತೆ ನನ್ನಲ್ಲಿ 3 ಇದಿದೆ. ಒಂದು ಎಸ್ ಅಂದ್ರೆ ನಾನು ಮಾಡಿಯೇ ಕೊಡ್ತೇನೆ, ಎಷ್ಟು ಕಷ್ಟ ಆದರೂ. ನೋ ಅಂದ್ರೆ ಕಷ್ಟ, ಮಾಡೋದಿಲ್ಲ ಅಂತ. ಮತ್ತೆ ಅವ್ರನ್ನ 2 ಸಲ ಬಂದ್ರೆ ಜೋರು ಮಾಡ್ತಾರೆ, ಯಾಕೆ ಬಂದ್ರಿ, ನೋ ಆಗುದಿಲ್ಲ ಅಂತ ಹೇಳಿದ್ರೆ ನಾನು. ಇನ್ನೊಂದು ನೋಡುವ, ನೋಡುವ ಅಂತ ಹೇಳಿದ್ರೆ 50-50 ಮಾಡ್ಬೋದು, ಮಾಡದೇ ಇರ್ಬೋದು. ಆ ಥರ ನೇರವಾಗಿ ಹೇಳ್ಬಿಡ್ತೇನೆ ನಾನು. ಇಂಥದ್ದು ಓ ಎಸ್ ನಾನು ಮಾಡ್ತೇನೆ, ಅದು ಆಗದಿದ್ರೆ ನಾನು ಕೈಯಿಂದ ಹಣ ಕೊಟ್ಟಾದ್ರೂ ಮಾಡ್ತೇನೆ.
ಕೊಟ್ಟ ಮಾತನ್ನ ಯಾವತ್ತೂ ಕೂಡ ತಪ್ಪುದಿಲ್ಲ, ಸುಳ್ಳು ಹೇಳುವುದಿಲ್ಲ, ಸತ್ಯವನ್ನ ಹೇಳ್ತೇನೆ. ತಪ್ಪಾಗಿದ್ರೆ ಕ್ಷಮಿಸಕ್ಕೆ ನಾನೇ ಕೇಳಿಕೊಳ್ತೇನೆ. ಆ ಥರ ನಮ್ಮದು. ಅದಕ್ಕೆ ಯುವಕರು ಒಳ್ಳೆಯ ಗುಣ, ಗಾಂಧೀಜಿ ಗುಣವನ್ನು, ಸಮಾಜ ಸೇವೆ ಮತ್ತು ಶ್ರಮ ವಹಿಸಬೇಕು. ಸೋಮಾರಿಗಳಾಗಬಾರ್ದು. ಸುಮ್ಮನೆ ಮಲಗುವುದು, ಕೆಲಸ ಮಾಡೋದಿಲ್ಲ ಅಥವಾ ಇನ್ನೊಂದು ಮಾಡೋದಿಲ್ಲ ಅಂತ ಹೇಳಿದರೆ ತಪ್ಪದು. ನಮ್ಮ ಒಬ್ಬ ಮನುಷ್ಯ, ಈ ಭಾರತ ದೇಶದಲ್ಲಿ ಹುಟ್ಟಿದಂಥ ಒಬ್ಬ ಪ್ರಜೆ, ಅವನು ಈ ಮಣ್ಣಿಗೆ ಋಣ ತೀರಿಸ್ಬೇಕು. ನನಗೆ ತೃಪ್ತಿ ಇದೆ. ಒಂದು ನಾಲ್ಕೈದು ಮಸೀದಿ ಕಟ್ಟಿಸಿದ್ದೇನೆ ಎಲ್ಲರ ಸಹಕಾರದಿಂದ. ದೇವಸ್ಥಾನಗಳಿಗೆ ಸಹಾಯ ಮಾಡಿದ್ದೇನೆ, ಚರ್ಚ್ಗಳಿಗೆ ಸಹಾಯ ಮಾಡಿದ್ದೇನೆ, ಶಾಲೆಗಳಿಗೆ ಸಹಾಯ ಮಾಡಿದ್ದೇನೆ, ಶೌಚಾಲಯ ಮಾಡಿದ್ದೇನೆ, ಗಿಡ ನೆಡ್ತೇನೆ, ನಮ್ಮ ಮನೆ ಪರಿಸರದಲ್ಲಿ ನಡ್ತೇನೆ, ಶಾಲೆ ಪರಿಸರ ನಡೆಸ್ತೇನೆ, ಇತರ ಕಡೆ ನಡೆಸ್ತೇನೆ. ಮತ್ತೆ ಶಿಕ್ಷಣ ಕಲಿಕೆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತೇನೆ. ಅವರು ಕಲಿತು ಇಂಜಿನಿಯರು, ನಮ್ಮ ಮನೆಯಲ್ಲೇ ಡಾಕ್ಟರ್ಗಳು, ಇಂಜಿನಿಯರ್ ಬೇಕಾದಷ್ಟಾಗಿದ್ದಾರೆ. ಶಿಕ್ಷಣಕ್ಕೆ ಗೊತ್ತು, ಮಹಿಳಾ ಶಿಕ್ಷಣ. ನನ್ನ ಸಿಸ್ಟರ್ ಮಗಳು MD doctor, ಇನ್ನೊಬ್ಬಳು MA literature ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾಳೆ. ಬಹುಶಃ ಎಲ್ಲರನ್ನ ಶಿಕ್ಷಣಕ್ಕೆ ಮೇಲೆ ತಂದು ಸಮಾಜದಲ್ಲಿ ಎಲ್ಲರ ಜೊತೆ ಮಿಂಗಲಾಗಬೇಕು, ಎಲ್ಲರಿಗೂ ಸಹಕಾರ ಕೊಡಬೇಕು ಅಂತೆಲ್ಲ ಉದ್ದೇಶ. ಆ ಉದ್ದೇಶದಲ್ಲಿ ನನಗೆ ತೃಪ್ತಿ ಇದೆ. ನಾನು ಹುಟ್ಟಿದ್ದಕ್ಕೆ ಈ ಭೂಮಿಗೆ ನಾನು ಪ್ರತಿಫಲ ಕೊಟ್ಟಿದ್ದೇನೆ. ಹಾಗೆ ಎಲ್ಲರೂ ಅವರವರ ಆ ಹುಟ್ಟಿದಾಗ, ನಮ್ಮ ಆ ಬಾಲ್ಯದಲ್ಲಿ, ವಿದ್ಯಾರ್ಥಿಯಲ್ಲಿದ್ದಾಗ, ಬಾಲ್ಯದಲ್ಲಿದ್ದಾಗ, ಯೌವನಾವಸ್ಥೆಯಲ್ಲಿ ಏನು ನಮ್ಮ ಊರಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಕೊಡ್ಲಿಕ್ಕಾಗುತ್ತೆ, ಅದು ದೊಡ್ಡ ಕೊಡುಗೆ. ಕೊಡಗಿನ ವೀರ ಸೇನಾನಿಗಳನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಲೇಬೇಕು. ಅವರು ಈ ದೇಶಕ್ಕಾಗಿ ಏನೇನು ಮಾಡಿದರು, ಯುದ್ಧ, ಜೀವವನ್ನು ತ್ಯಾಗ ಮಾಡಿ ಪ್ರಾಣವನ್ನು ಬಿಟ್ಟವರು. ಹಾಗೆ ನಾವು ನಮ್ಮ ಊರಿಗೆ ಈ ಥರ ಕೆಲಸ, ಪ್ರಾಣ ಬಿಡಲಿಕ್ಕೆ ಸಾಯ್ಬೇಕು ಅಂತ ಹೇಳೋದಿಲ್ಲ, ಹುತಾತ್ಮರಾಗಬೇಕು ಅಂತ ಹೇಳೋದಿಲ್ಲ. ಗಿಡ ನೆಡುವುದು, ಪರಿಸರ ಸಂರಕ್ಷಣೆ, ಶಾಲೆಗಳನ್ನು ಮಾಡೋದು, ಸಹಕಾರ ಕೊಡುವಂಥದ್ದು, ದ್ವೇಷವನ್ನ ಸಾಧಿಸದೆ ಪ್ರೀತಿಯಿಂದ ಗೆಲ್ತಕ್ಕಂಥ ಕೆಲಸ ಯುವಕರು ಮಾಡಬೇಕು.
ನಿಜಕ್ಕೂ ಒಳ್ಳೆ ಮಾತು ಹೇಳಿದ್ರಿ. ಯಾಕಂತಂದ್ರೆ ಹುಟ್ಟಿದ ಮೇಲೆ ಅವನು ಏನಾದ್ರೂ ಒಂದು ಸಾಧಿಸ್ಬೇಕು, ಒಂದು ಗುರುತನ್ನ ಮಾಡಿ ಹೋಗ್ಲೇಬೇಕು ಅಂತ ಹೇಳಿ. ಹಾಗೆ ಯುವಕರಿಗೆ ಕೂಡ ಇದು ನಿಜವಾದಂತ ಕಿವಿ ಮಾತು. ಇವತ್ತು ಏನೋ ಒಂದು ಹಾದಿ ತಪ್ತಾ ಇದ್ದಾರೆ, ಬೇರೆ ಬೇರೆ ಕಡೆಗೆ ಅವರ ಮನಸ್ಸನ್ನ ಡೈವರ್ಟ್ ಮಾಡ್ಕೊಂಡು ಹಾಳಾಗ್ತಿದ್ದಾರೆ. ಅದಾಗದೆ ಏನಾದ್ರೂ ಒಂದು ಸಾಧನೆ ಮಾಡಿ ಸಮಾಜದಲ್ಲಿ ಅದನ್ನ ಗುರುತಿಸುವಂತಾಗ್ಲಿ ಅಂತ ಹೇಳಿದಿರಿ. ಹಾಗೆ ನಿಮಗೂ ಕೂಡ ನಿಮ್ಮ ಒಂದು ಮುಂದಿನ ಜೀವನದಲ್ಲಿ ಇನ್ನಷ್ಟು ಶುಭಕರವಾಗಿರಲಿ. ನೀವು ನೆನೆಸಿದ ಹಾಗೆ ರಾಜಕೀಯದಲ್ಲೂ ಕೂಡ ಮೇಲ್ಮಟ್ಟಕ್ಕೆ ಬನ್ನಿ, ಮತ್ತೊಮ್ಮೆ ನಿಮ್ಮನ್ನ ಏನು ನೆನೆಸಿದ್ದೀರಿ ಆ ರೀತಿ MLC ಅಥವಾ ಒಂದು ಸಚಿವರ ಸ್ಥಾನದಲ್ಲಿ ನೋಡುವಂತಾಗ್ಲಿ ಅಂತ ಇದೇ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಇದುವರೆಗೆ ನಮ್ಮೊಂದಿಗೆ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ಧನ್ಯವಾದಗಳು ಸರ್.
Thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.